ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಈ ಖಾತೆ ಹಾಗೂ ಬಿ ಖಾತೆ ಸಮಸ್ಯೆಗಳ ಕುರಿತು ಫಲಾನುಭವಿಗಳಿಂದ ಮಾಹಿತಿಯನ್ನು ಪಡೆದುಕೊಂಡು ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಮೂರರಂದು ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರನ್ನು ಭೇಟಿಯಾಗಿ ಸಮಸ್ಯೆ ಕುರಿತು ವಿಸ್ತೃತವಾಗಿ ವಿವರಿಸಿ ಸಮಸ್ಯೆ ಪರಿಹರಿಸುವಂತೆ ಸಚಿವರಿಗೆ ಮನವಿ ಸಲ್ಲಿಸಿದ್ದರು. ಇನ್ನು ಶಾಸಕರ ಮನವಿಯನ್ನು ಸ್ವೀಕರಿಸಿದ ಸಚಿವರು ಉಪನೋಂದಣಿ ಕಚೇರಿಯಲ್ಲಿ ಉಲ್ಬಣಿಸಿದ ಸಮಸ್ಯೆ ಕುರಿತು ಅಧಿಕಾರಿಗಳೊಂದಿಗೆ ಚರ್ಚಿಸಿ ಸಮಸ್ಯೆ ಪರಿಹಾರಕ್ಕೆ ವಿಶೇಷ ಸುತ್ತೋಲೆಯನ್ನು ತಂದು ಪೌರಾಡಳಿತ ಇಲಾಖೆಯಿಂದ ಬಿ ಹಾಗೂ ಇ ಖಾತೆ ಪಟ್ಟಾವನ್ನು ಪಡೆದ ಫಲಾನುಭವಿಗಳಿಗೆ ಈ ಬಗ್ಗೆ ಈ ತಂತ್ರಾಂಶದಿಂದ ಮಾಹಿತಿಯನ್ನು ಪಡೆದು ಬಿ ಹಾಗೂ ಇ ಖಾತೆ ಇದ್ದರೂ ಸಹ ನೋಂದಣಿ ಮಾಡಲು ಸೂಚಿಸಿ ವಿಶೇಷ ಆದೇಶವನ್ನು ಹೊರಡಿಸಿದ್ದಾರೆ. ಇನ್ನು ಶಾಸಕ ಭೀಮಣ್ಣ ನಾಯ್ಕ ಅವರು ತಮ್ಮ ಮನವಿಗೆ ಸ್ಪಂದಿಸಿದ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರಿಗೆ ಉತ್ತರ ಕನ್ನಡ ಜಿಲ್ಲೆಯ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಶಿರಸಿ ನಗರದ ಪತ್ರಿಕಾ ಭವನದಲ್ಲಿ ಗುರುವಾರದಂದು ಭೂತೇಶ್ವರ ಕೋಆಪರೇಟಿವ್ ಸೊಸೈಟಿಯ ಮುಖ್ಯ ಕಾರ್ಯನಿರ್ವಾಹಕರಾದ ವಿನಾಯಕ್ ಶೆಟ್ಟಿ ಅವರು ಶಿರಸಿ ಪತ್ರಿಕಾ ಸಂಘಕ್ಕೆ ದಿವಂಗತ ವಸಂತ್ ಸುಬ್ರಾಯ್ ಶೆಟ್ಟಿ ಅವರ ಸ್ಮರಣಾರ್ಥ ಡಯಾಸನ್ನು ಉಚಿತವಾಗಿ ಹಸ್ತಾಂತರಿಸಿದರು. ಇನ್ನು ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಹಿರಿಯ ನ್ಯಾಯವಾದಿ ಅರುಣಾಚಲ್ ಹೆಗಡೆ ಅವರು, ಶಿರಸಿ ಪತ್ರಕರ್ತರು ಜಿಲ್ಲೆಯಲ್ಲಿಯೇ ಅತ್ಯಂತ ಕ್ರಿಯಾಶೀಲ ಮತ್ತು ನಿಷ್ಠಾವಂತ ಪತ್ರಕರ್ತರಾಗಿದ್ದನ್ನು ಹಿಂದಿನಿಂದಲೂ ನೋಡಿದ್ದೇನೆ, ಈಗಲೂ ನೋಡುತ್ತಿದ್ದೇನೆ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು. ಅಲ್ಲದೆ ಪತ್ರಿಕಾ ಭವನಕ್ಕೆ ವಿನಾಯಕ್ ಶೆಟ್ಟಿ ಅವರು ಡಯಾಸ್ ಅನ್ನು ನೀಡಿರುವುದು ಶ್ಲಾಘನೀಯವಾಗಿದೆ. ಅವರು ಇನ್ನೂ ಹೆಚ್ಚು ಹೆಚ್ಚು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳಲಿ ಎಂದು ಆಶಿಸುತ್ತೇನೆ ಎಂದರು.
ತಂದೆಯ ಹೆಸರಿನಲ್ಲಿ ಹೀಗೆ ಸಾಕಷ್ಟು ಸಂಘಟನೆಗಳಿಗೆ ಒಂದು ತಮ್ಮ ಕೊಡುಗೆಯನ್ನು ಕೊಡುವುದರ ಮೂಲಕ ತಮ್ಮ ತಂದೆಯವರ ಹೆಸರು ಅಜರಾಮರವಾಗಿರಬೇಕು ಅಂತ ಹೇಳಿ ಅವರು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಈ ಒಂದು ಸಂದರ್ಭದಲ್ಲಿ ಈ ಪತ್ರಿಕಾ ಭವನಕ್ಕೆ ಈ ರೀತಿಯ ಒಂದು ಡಯಾಸನ್ನು ಕೊಟ್ಟಿರೋದು ತಮಗೆ ಮೀಟಿಂಗ್ ಮಾಡೋದಕ್ಕೆ ಮತ್ತು ಈ ಎಲ್ಲ ಪ್ರೆಸ್ ಮೀಟ್ಗಳಿಗೆ ಬಹುಶಃ ಅತ್ಯಂತ ಉಪಯುಕ್ತವಾಗಲಿದೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ಕೂಡ ವಿನಾಯಕ್ ಶೆಟ್ಟಿ ಅವರಿಂದ ಸಮಾಜಕ್ಕೆ ಇದೇ ರೀತಿಯ ಕೊಡುಗೆಗಳು ದೊರೆಯುವಂತಾಗಲಿ, ದೇವರವರಿಗೆ ಆ ಶಕ್ತಿಯನ್ನು ಕೊಡಲಿ ಅಂತೇಳಿ ನಾನು ಕೇಳ್ಕೊಳ್ತೇನೆ.
ನಂತರ ಮಾತನಾಡಿದ ವಿನಾಯಕ್ ಶೆಟ್ಟಿ ಅವರು, ನಮ್ಮ ತಂದೆಯವರು ಮೊದಲಿನಿಂದಲೂ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡವರಾಗಿದ್ದರು. ಅದೇ ರೀತಿ ನಾನು ಅವರ ಹಾದಿಯಲ್ಲಿಯೇ ಮುಂದುವರೆದು ನನ್ನಿಂದಾದ ಅಳಿಲು ಸೇವೆಯನ್ನು ಸಮಾಜಕ್ಕೆ ಮಾಡುತ್ತೇನೆಂದು ತಿಳಿಸಿದರು.
ಮೊದಲಾದರೂ ಫಸ್ಟಿಂದ ಅಜ್ಜಿ ಪಾಂಡುರಂಗ ಅಂದ್ರೆ ಬಹಳ ಆತ್ಮೀಯ. ಅವಾಗಿನ ಕಾಲದಿಂದನೂ ಪತ್ರಕರ್ತ ಸಂಘ ಅಧ್ಯಕ್ಷ ಇರಲಿ ಅಥವಾ ಪತ್ರಕರ್ತರ ಯಾವುದೇ ಇರುವ ನಮ್ಮ ತಂದೆಯವರು ಬಹಳಷ್ಟು ಸಹಾಯ ಮಾಡಿದ್ರು ಬಂದಿದ್ದನು. ಅವಾಗ ಇವ್ರು ಇರ್ಬೋದು, ಯಾರು ಸಚಿವ ಪತ್ರಕರ್ತ, ವರಿಷ್ಠ ಪತ್ರಕರ್ತರು ಅವರಾಗಲಿ, ಗೋಪಾಲಕೃಷ್ಣ ಅಣವಟ್ಟಿ ಅವರಾಗಲಿ, ಸುಬ್ರಾವ್ ಅವರಿದ್ರು, ಅವರು ಅವರು ಕೆಲವೊಂದು ನಮ್ಮ ರಾಘಣ್ಣವರು ಅವ್ರಿಗೂ ಪರಿಚಯ ಇದುಂಟು, ರಾಜೀವ್ ಕಾನ್ಸಲ್ ಅವ್ರಿಗೂ ಅವರು ಭಾಳಷ್ಟು ಅವ್ರ ಬಗ್ಗೆನೂ ಅವರು ಎಂಥ ಮನುಷ್ಯರು ಅಂತ ಹೇಳೋ ಅವ್ರಿಗೂ ಗೊತ್ತುಂಟು. ಮತ್ತೆ ಅವರಿದ್ದಾಗ ಈಗ ಸಣ್ಣವರಿಂದ ಹಿಡ್ಕೊಂಡು ಇಷ್ಟು ದೊಡ್ಡವ್ರಿಗಂತೂ ಇವು ನೆನೆಸ್ತಾರೆ. ಈ ನಮಗೆ ಅವ್ರಿಗೆ ಅವರಿಗೆ ಏನಿಲ್ಲ, ಎಲ್ಲರೂ ಗುರುತೇ ಮಾಡಿ ಹೊಸಟ್ರು ಮಗ ಅಂತ ಹೇಳ್ತೇವಲ್ಲ, ಅದೇ ನಮಗೆ ಒಳ್ಳೆಯ ಹೆಸರು. ಮತ್ತೆ ಇಂಥ ಕೆಲಸ ಮಾಡ್ಕೊಳ್ಳೋ ಅವರ ಹೆಸರು ಯುವ ಪೀಳಿಗೆಯವ್ರಿಗೆ ಗೊತ್ತಿರುವುದಿಲ್ಲ. ಯುವ ಪೀಳಿಗೆಯವರಿಗೂ ಅವರು ಮಾಡಿದ ಸೇವೆ ಇದೆ. ಇದರಲ್ಲಿ ಯಕ್ಷಗಾನ ಇರಲಿ, ನಾಟಕ ಇರಲಿ, ಅಥವಾ ದೇವಿಕೆರೆ ಮೇಲೆ ಯಾವುದೇ ಪ್ರೋಗ್ರಾಮ್ ಇರಲಿ, ಅಥವಾ ಮಾರಿಕಾಂಬ ಜಾತ್ರೆ ಇರಲಿ, ಫಸ್ಟ್ ಅನ್ನ ಸಂತರ್ಪಣೆ ಮಾಡಿದ ಅವರೇ. ಅಥವಾ ಬೇರೆ ಯಾವುದೇ ಕಾರ್ಯಕ್ರಮದಲ್ಲಾದರೂ ಮುಂಚಿನಿಂದ ಅವರೇ ಇರ್ತದೆ. ಯಾವುದೇ ಸಿಸಿ ಒಂದು ಸಣ್ಣ ಲಪಡ ಆಗಲಿ ಅಥವಾ ಏನೇ ಆಗಲಿ, ಪ್ರತಿಯೊಂದು ವ್ಯವಹಾರಕ್ಕೂ ಅವ್ರು ಎತ್ತಿದ ಕೈಯಾಗಿದ್ದರು. ಅದು ಯುವ ಪೀಳಿಗೆಯವರಿಗೂ ಅವ್ರು ಮಾಡಿದ್ದನ್ನು ಕೆಲವೊಂದು ಕಾರ್ಯವನ್ನು ಅವ್ರು ಗೊತ್ತಾಗಲಿ ಮುಂದಿನ ಯುವ ಯುವ ಜನರಿಗೆ ಅಂತ ಹೇಳ್ಕೊಂಡು ಇದನ್ನು ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇಷ್ಟು ಹೊತ್ತು ಮಾತನಾಡುವ ಅವಕಾಶ ಮಾಡಿಕೊಟ್ಟ.
ನಂತರ ಅತಿಥಿಗಳನ್ನು ಶಿರಸಿ ಪತ್ರಿಕಾ ಬಳಗದ ವತಿಯಿಂದ ಸನ್ಮಾನಿಸಲಾಯಿತು. ಇನ್ನು ಈ ವೇಳೆ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಸುಬ್ರಾಯ್ ಭಟ್ ಬಕ್ಕಳ, ತಾಲೂಕಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಸಂದೇಶ್ ಭಟ್ ಬೆಳಕಂಡ, ಪ್ರದೀಪ್ ಶೆಟ್ಟಿ, ಸುಮಂಗಲ ಹೊನ್ನೆಕೊಪ್ಪ ಮತ್ತು ಪತ್ರಕರ್ತರ ಸಂಘದ ಸದಸ್ಯರುಗಳು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಅದೇ ರೀತಿ ಇದೇ ಮೊದಲ ಬಾರಿಗೆ ನಮ್ಮ ಸಂಸ್ಥೆಗೆ ಆಗಮಿಸಿರುವಂತಹ ನ್ಯಾಯವಾದಿಗಳಿಗೂ ಸಹ ಇದೇ ಸಂದರ್ಭದಲ್ಲಿ ಗೌರವ ಸಲ್ಲಿಸುವಂತೆ.
ಸರ್ಕಾರಿ ಮ್ಯಾಟ್ರಿಕ್ ನಂತರದ ಹಾಸ್ಟೆಲ್ಗೆ ಅಧಿಕಾರಿಗಳೊಂದಿಗೆ ದಿಢೀರ್ ಭೇಟಿ ನೀಡಿದ ಎಸಿ ಕಾವ್ಯರಾಣಿಯವರು ಮಕ್ಕಳಿರುವ ಪ್ರತಿಯೊಂದು ಕೊಠಡಿಗಳಿಗೆ ಕಿಚನ್ ರೂಮ್, ಊಟದ ಹಾಲ್ಗೆ ಭೇಟಿ ನೀಡಿ ಸ್ವಚ್ಛತೆಯ ಕುರಿತು ವೀಕ್ಷಣೆ ಮಾಡಿದರು. ಕೆಲಕಾಲ ವಿದ್ಯಾರ್ಥಿಗಳೊಂದಿಗೆ ಸಮಾಲೋಚನೆ ನಡೆಸಿದ ಅವರು ವಿದ್ಯಾರ್ಥಿಗಳ ಭವಿಷ್ಯದ ಕುರಿತು ಪಾಠ ಮಾಡಿದರು. ನಂತರ ಅವರು ಎಡಿ ಕೇಶವಮೂರ್ತಿ ಅವರ ಸಮ್ಮುಖದಲ್ಲಿ hostel warden Kiran P Naik ಮತ್ತು ಮಾನಸ ಅವರಿಗೆ ರಾತ್ರಿ ವೇಳೆ ಹಾಸ್ಟೆಲ್ಗೆ ಭೇಟಿ ನೀಡಿ ಮಕ್ಕಳ ಚಲನವಲನ ಪರಿಶೀಲಿಸಬೇಕೆಂದು ಖಡಕ್ ಎಚ್ಚರಿಕೆ ನೀಡಿದರು. ಇನ್ನು ಬೀಟ್ ಪೊಲೀಸರಿಗೆ ವಿದ್ಯಾರ್ಥಿಗಳು ರಾತ್ರಿ ಗೇಟ್ನಿಂದ ಹೊರಗಡೆ ಬರದಂತೆ ಗಸ್ತು ತಿರುಗಲು ತಿಳಿಸಿದರು.
ಫೆಸಿಲಿಟೀಸ್ ಕೊಡ್ತಾ ಇಲ್ಲ ಅಥವಾ ಫುಡ್ಡಲ್ಲಿ ಏನಾದರೂ ಚೇಂಜಸ್ ಆಗ್ಬೇಕಂದ್ರೆ ಇನ್ಫಾರ್ಮ್ ಮಾಡಿ ನಾವು ಮಾಡ್ತೇವೆ. ಬಟ್ ಅದನ್ನ ಬಿಟ್ಟು ನೀವು ಮಿಸ್ಬಿಹೇವ್ ಮಾಡೋದೆಲ್ಲ ಆಯ್ತು ಅಂತಂದ್ರೆ ಡೆಫಿನೆಟ್ಲಿ ನಾವು ನಿಮ್ಮನ್ನ ಫಸ್ಟ್ ಹಾಸ್ಟೆಲ್ ಇಂದ ಹೊರಗಡೆ ಹಾಕ್ತೇವೆ. ಕನ್ಸರ್ನ್ ನಿಮ್ಮ ಡಿಗ್ರಿ ಕಾಲೇಜ್ ನೀವು ಎಲ್ಲಿ ಓದ್ತಾ ಇದ್ದೀರಲ್ಲ ಅಲ್ಲಿ ನಾವು ಲೆಟರ್ ಬರಿತೇವೆ. It is complete watch of warden, ನೀವು ನೋಡ್ಕೋಬೇಕು. ಆ ಥರ ನನಗೆ ಕಂಪ್ಲೇಂಟ್ಸ್ ಬಂದಿದೆ. ಕಂಪ್ಲೇಂಟ್ಸ್ ಬಂದಿರೋದಕ್ಕೆ ನಾನು ಇವತ್ತಿಲ್ಲಿ ಬಂದಿರೋದು. ಒಬ್ಬ ಎ ಸಿ ಆಗ್ಬಿಟ್ಟು ನಾವು ಎಲ್ಲ ಕೆಲಸ ಬಿಟ್ಟು ನಾವಿಲ್ಲಿ ಬಂದಿದ್ದೀವಿ ಅಂತಂದ್ರೆ ನಮಗೆ ಒಂದು ಜೆನ್ಯೂನ್ ಕಂಪ್ಲೇಂಟು ಕಳೆದ ಒಂದು ಒಂದು ತಿಂಗಳಿಂದ ಬರ್ತಾ ಇದೆ. ನಮಗೆ ಬ್ಯುಸಿ ಶೆಡ್ಯೂಲ್ ಅಲ್ಲಿ ಬರೋಕ್ಕಾಗ್ಲಿಲ್ಲ, ಬಟ್ ಇವತ್ತು ಬಂದಿದ್ದಾವೆ. ಎ ಡಿ ಅವರು ಇದ್ದಾರೆ, ಫುಡ್ ಸೇಫ್ಟಿ ಆಫೀಸರ್ ಇದ್ದಾರೆ, ಡ್ರಿಂಕಿಂಗ್ ವಾಟರ್ದು ನಿಮ್ಮದು ಚೆಕಿಂಗ್ ಮಾಡ್ಸೋಕ್ಕೆ ಡ್ರಿಂಕಿಂಗ್ ವಾಟರ್ದು ಕರ್ಕೊಂಡು ಬಂದಿದ್ದೇವೆ, ಬಿ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ ಇಲ್ಲಿ. ನಿಮ್ದು ಏನಾದರೂ ಜೆನ್ಯೂನ್ ಇತ್ತಂದ್ರೆ ಹೇಳಬೇಕು.
ಜೆನ್ಯೂನಿಟೀಸ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಹೋಗ್ಲಿ, ಇಲ್ಲಿ ಲೈಬ್ರರಿ ಎಲ್ಲಿದೆ ಗೊತ್ತಿದೆನಾ ನಿಮ್ಗೆ? ಎಲ್ಲಿದೆ? ನಿಮ್ಮ ಹಾಸ್ಟೆಲ್ ಪ್ರಿಮೈಸಸ್ ಬಿಟ್ಟು ಸಿರ್ಸಿಲಿ ಎಲ್ಲಿದೆ ಗೊತ್ತಿದೆನಾ? ನಿಮ್ಮ ಅದೇನಾ ಸಿ ಎಂ ಸಿ ಹೋಗಿದ್ದೀರಾ ಯಾರಾದ್ರೂ? ಹೋಗ್ಲಿ, ಹೋಗಿದ್ದೀರಾ ಅಂದ್ರೆ ನನ್ನ ಅಲ್ಲಿ ನೋಡಿದ್ದೀರಾ? ನಾನು ಬಂದಿದ್ದೆ ಅಲ್ಲಿ ಎರಡ್ ಸಲ. ಕೆಳಗಡೆ ಓದ್ತೀರಾ, ಮೇಲ್ಗಡೆ ಓದ್ತೀರಾ ನೀವು? ಕೆಳಗಡೆ ಏನಿದೆ? ಮೇಲ್ಗಡೆ ಓದ್ಬೇಕು ನೀವು. ಕೆಳಗಡೆ ಬರೀ ನ್ಯೂಸ್ ಪೇಪರ್ಸ್ ಇದೆ, ಮೇಲ್ಗಡೆ ನಿಮ್ ಬುಕ್ಸ್ ಎಲ್ಲ ಕುತ್ಕೊಂಡು ಓದ್ಬೇಕು.
ನಂತರ ಮಕ್ಕಳೊಂದಿಗೆ ಎಸಿ ಕಾವ್ಯರಾಣಿ ಅಧಿಕಾರಿಗಳು ಕುಳಿತು ಊಟ ಸವಿದರು. ಈ ಸಂದರ್ಭದಲ್ಲಿ ಬಿಇಒ ನಾಗರಾಜ್ ನಾಯ್ಕ್, ಎಡಿ ಕೇಶವಮೂರ್ತಿ ಸೇರಿದಂತೆ ಮುಂತಾದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಶಿರಸಿ ನಗರದ ಎಸಿ ಕಚೇರಿ ಎದುರುಗಡೆ ಸಹಾಯಕ ಆಯುಕ್ತರಿಗೆ ಬಿಜೆಪಿ ನಗರ ಘಟಕ ಮತ್ತು ನಗರಸಭಾ ಸದಸ್ಯ ಆನಂದ್ ಸಾಲೇರವರ ನೇತೃತ್ವದಲ್ಲಿ ಮನವಿ ಸಲ್ಲಿಸಲಾಯಿತು. ಕೆಂಗ್ರೆನಾಲಾದ ನಗರಸಭೆಗೆ ಸೇರಿದ ಬೀಡು ಕಬ್ಬಿಣದ ಹಳೆಯ ಪೈಪ್ ಕಳ್ಳತನ ಆಗಿರುವ ಹಿನ್ನೆಲೆಯಲ್ಲಿ ಬಿಜೆಪಿ ಜಿಲ್ಲಾ ಮುಖಂಡ ನಂದನ್ ಸಾಗರ್ ಮಾತನಾಡಿ, ಇದರಲ್ಲಿ ನಮ್ಮ ಬಿಜೆಪಿ ಪಕ್ಷದ ಸದಸ್ಯರಿದ್ದರೆ ಮುಲಾಜಿಲ್ಲದೆ ಪಕ್ಷದಿಂದ ಉಚ್ಚಾಟನೆ ಮಾಡುತ್ತೇವೆ. ಪೊಲೀಸರು ಈ ವಿಷಯದಲ್ಲಿ ವಿಳಂಬ ನೀತಿ ಅನುಸರಿಸಬಾರದು. ತನಿಖೆಗೆ ಬೇಕಾದ ಎಲ್ಲಾ ಸಹಕಾರ ಬಿಜೆಪಿ ನೀಡಲಿದೆ. ನಗರಸಭೆಗೆ ಹಾಗೂ ನಗರಸಭೆ ಸಜ್ಜನ ಸದಸ್ಯರಿಗೆ ಕಪ್ಪು ಚುಕ್ಕೆ ತಂದಿರುವ ಈ ಪ್ರಕರಣದಿಂದ ನಗರದ ಜನರು ಕೂಡ ತಲೆ ತಗ್ಗಿಸುವಂತಾಗಿದೆ ಎಂದು ಕಟುವಾಗಿ ತಿಳಿಸಿದರು. ಇಡೀ ರಾಜ್ಯದ ಗಮನ ಸೆಳೆದಿರುವ ಶಿರಸಿ ನಗರಸಭೆಯ ಬಹುಲಕ್ಷ ಮೌಲ್ಯದ ಕೆಂಗ್ರೆಹೊಳೆ ಪೈಪ್ ಕಳ್ಳತನದ ಪ್ರಕರಣವನ್ನು ಉಗ್ರವಾಗಿ ಖಂಡಿಸಿರುವ ಬಿಜೆಪಿ ಈ ಬಗ್ಗೆ ತನಿಖೆ ನಡೆಸಿ ತಪ್ಪಿತಸ್ಥರನ್ನು ಕೂಡಲೇ ಜೈಲಿಗೆ ತಳ್ಳಬೇಕೆಂದು ತಿಳಿಸಿದರು. ಈ ವೇಳೆ ನಗರಸಭಾ ಅಧ್ಯಕ್ಷೆ ಶರ್ಮಿಳಾ ಮದನ್ಗಿರಿ, ನಗರಸಭಾ ಉಪಾಧ್ಯಕ್ಷರಾದ ರಮಾಕಾಂತ್ ಭಟ್, ನಗರಸಭಾ ಮಾಜಿ ಅಧ್ಯಕ್ಷ ಗಣಪತಿ ನಾಯ್ಕ್, ನಗರಸಭೆ ಸದಸ್ಯರಾದ ಆನಂದ್ ಸಾಲೇರ್, ವೀಣಾ ಶೆಟ್ಟಿ, ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ, ರವಿಚಂದ್ರ ಶೆಟ್ಟಿ, ದೀಪಾಲ್ ತಳವಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅವರು ಜೆಸಿಬಿ ಮತ್ತು ಕ್ರೇನು ಎಲ್ಲದೂ ಸೀಸ್ ಮಾಡಿದ್ದಾರೆ. ಆರೋಪಿ ಇನ್ನೂ ಸಿಗ್ಲಿಲ್ಲ. ಆರೋಪಿಗೆ ಮತ್ತು ಜನರಿಗೆ ಯಾರೇ ಬೆಂಬಲ ಮಾಡಿದ್ರು ಭಾರತೀಯ ಜನತಾ ಪಕ್ಷ ತೀವ್ರವಾಗಿ ವಿರೋಧಿಸ್ತದೆ ಇದನ್ನ. ಮತ್ತು ಮುಂದಿನ ದಿನದಲ್ಲಿ ಅದನ್ನ ಯಾರೇ ಬೇಕಾದ್ರೆ ನಮ್ಮ ನಗರಸಭಾ ಸದಸ್ಯರೇ ಆಗಿದ್ರು ಪಕ್ಷದಿಂದ ಉಚ್ಚಾಟನೆ ಮಾಡೋ ತನಕನೂ ಬಿಡೋದಿಲ್ಲ ನಾವು. ಮುಂದಿನ ದಿನ ಅವ್ರ ಮೇಲೆ ಉಗ್ರವಾದ ಕ್ರಮವನ್ನು ತಗೊಳ್ತೇವೆ. ಈಗಾಗಲೇ ನಾವು ಪಕ್ಷದ ಪ್ರಮುಖರ ಹತ್ರನೂ ಮಾತಾಡಿದ್ದೇವೆ. ಇದು ಕುಲಂಕುಷವಾಗಿ ತನಿಖೆ ಆಗಿ ಶಿರಸಿಯ ಸಾರ್ವಜನಿಕರಿಗೆ ಆದಷ್ಟು ಬೇಗ ನ್ಯಾಯ ಸಿಗುವಂತಾಗಬೇಕು. ಶಿರಸಿ ನಗರಸಭೆಗೆ ಏನು ಹಾನಿಯಾಗಿದೆ ನಲವತ್ ನಲವತ್ತೈದು ಲಕ್ಷ ರೂಪಾಯಿ ಅದು ಭರಣ ಆಗ್ಬೇಕು ಮುಂದಿನ ದಿನ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ. ನಾವು ಯಾವತ್ತೂ ಪೊಲೀಸ್ ಇಲಾಖೆ ಜೊತೆಗೆ ಇದ್ದೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ ಭಾರತೀಯ ಜನತಾ ಪಕ್ಷದಿಂದ. ಇದಿಷ್ಟು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.
ಶಿರಸಿಯಲ್ಲಿ ಗುಜರಿ ಸಾಮಗ್ರಿ ಒಯ್ಯುವ ಟ್ರ್ಯಾಕ್ಟರ್ ಟೈರ್ ಸ್ಫೋಟಗೊಂಡ ಪರಿಣಾಮ ಇಬ್ಬರು ಗಂಭೀರ ಪ್ರಮಾಣದಲ್ಲಿ ಗಾಯಗೊಂಡಿದ್ದು, ಆ ಪೈಕಿ ಒಬ್ಬರು ಸಾವನ್ನಪ್ಪಿದ್ದಾರೆ. ನಾಗಲಿಂಗ ಟ್ರೇಡರ್ಸ್ ಎಂಬ ಟ್ರ್ಯಾಕ್ಟರ್ನಲ್ಲಿ ಶಿರಸಿ ಹುಬ್ಬಳ್ಳಿ ರಸ್ತೆಯಲ್ಲಿರುವ ಸುಂಕದ ವಾಲ್ಕ್ ನೈಸಿಂಗ್ ಅಂಗಡಿಗೆ ಬಂದಿದ್ದರು. ಟ್ರ್ಯಾಕ್ಟರ್ ಟೈರ್ಗೆ ಗಾಳಿ ತುಂಬಿದ ನಂತರ ಗಾಳಿಯ ಪ್ರಮಾಣ ತಪಾಸಣೆ ನಡೆಸಿದ್ದರು. ಈ ವೇಳೆ ಏಕಾಏಕಿ ಟ್ರ್ಯಾಕ್ಟರಿನ ಟೈರ್ ಸ್ಫೋಟಗೊಂಡಿತ್ತು. ಪರಿಣಾಮ ಹಾನ್ಗಲ್ನ ಶಶಿಕುಮಾರ್ ಕೊಂಡೋಜಿ ಹಾಗೂ ಸಿದ್ದಪ್ಪ ಎಂಬಾತರು ಗಾಯಗೊಂಡಿದ್ದರು. ರಕ್ತದ ಮಡುವಿನಲ್ಲಿ ಬಿದ್ದಿರುವ ಗಾಯಾಳುಗಳನ್ನು ನೋಡಿದ ಜನ ಅವರನ್ನು ತಕ್ಷಣ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದರು. ನಂತರ ಅವರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ಶಶಿಕುಮಾರ್ ಕೊಂಡೋಜಿ ಸಾವನ್ನಪ್ಪಿದ್ದಾರೆ. ಇನ್ನು ಸಂಕದ ಟೈರ್ಸ್ ಮಾಲಕ ಅಹಮದ್ ಅಸ್ಲಂ ಸರಿಯಾದ ಸಮಯಕ್ಕೆ ಟ್ರ್ಯಾಕ್ಟರ್ ಚಕ್ರಕ್ಕೆ ಗಾಳಿ ತುಂಬಲು ಬಂದಿರಲಿಲ್ಲ. ಶಶಿಕುಮಾರ್ ಬಳಿ ಗಾಳಿ ತುಂಬಿಕೊಳ್ಳಲು ಸೂಚಿಸಿದ್ದು ಅದರ ಪರಿಣಾಮ ಸ್ಫೋಟ ಸಂಭವಿಸಿದೆ ಎಂದು ಗುಜರಿ ಕೆಲಸ ಮಾಡುವ ಅಕ್ಷಯ್ ಗೋಸಾವಿ ಶಿರಸಿ ಮಾರುಕಟ್ಟೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಮದ್ಯಪಾನ ಮತ್ತು ಮಾದಕ ವಸ್ತುಗಳ ಚಟಗಳಿಗೆ ಯುವ ಸಮೂಹ ಬಲಿಯಾಗುತ್ತಿದ್ದು, ಇದನ್ನು ನಿಯಂತ್ರಣ ಮಾಡುವ ನಿಟ್ಟಿನಲ್ಲಿ ಸರ್ಕಾರ, ವಿವಿಧ ಇಲಾಖೆಗಳು, ಸಂಘ ಸಂಸ್ಥೆಗಳು, ಜನಪ್ರತಿನಿಧಿಗಳ ಸಹಕಾರ ಮತ್ತು ಸಂಘಟಿತ ಪ್ರಯತ್ನದಿಂದ ಮಾತ್ರ ಇವುಗಳನ್ನು ನಿಯಂತ್ರಣಕ್ಕೆ ತರಲು ಸಾಧ್ಯವಾಗುತ್ತದೆ ಎಂದು ಜಿಲ್ಲಾ ಕುಷ್ಠರೋಗ ನಿಯಂತ್ರಣಾಧಿಕಾರಿ ಹಾಗೂ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮಾಧಿಕಾರಿ ಡಾಕ್ಟರ್ ಶಂಕರ್ರಾವ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಅವರು ಗುರುವಾರದಂದು ಸರ್ಕಾರಿ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ ಬೆಂಗಳೂರು, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಸರ್ಕಾರಿ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯ ಕಾರವಾರ ಹಾಗೂ ಎನ್ಎಸ್ಎಸ್ ಮತ್ತು ಎನ್ಸಿಸಿ ಘಟಕ ಇವರ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾದ ಮದ್ಯಪಾನ ಮತ್ತು ಮಾದಕ ವಸ್ತುಗಳ ದುಷ್ಪರಿಣಾಮ ಬಗ್ಗೆ ವಿಚಾರ ಸಂಕಿರಣ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಸರ್ಕಾರಿ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ಹಿಂದಿ ವಿಭಾಗದ ಸಹಾಯಕ ಪ್ರಾಧ್ಯಾಪಕಿ ಹಾಗೂ ಎನ್ಸಿಸಿ ನೇವಿ ಘಟಕದ ಡಾಕ್ಟರ್ ಗೀತಾ ತಳವಾರ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಆರೋಗ್ಯ ಇಲಾಖೆ ಹಾಗೂ ಕಾಲೇಜಿನ ಸಿಬ್ಬಂದಿಗಳು ಸೇರಿದಂತೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಮಾರ್ಚ್ ಹದಿಮೂರರಂದು ಬಿಜೆಪಿಯ ಹಿರಿಯ ಮುಖಂಡರು ಮತ್ತು ನಗರಸಭೆಯ ಕೆಲ ಬಿಜೆಪಿ ಸದಸ್ಯರಿಂದ ಡಿವೈಎಸ್ಪಿ ಕೆಎಲ್ ಗಣೇಶ್ ಅವರಿಗೆ ನಗರಸಭೆಗೆ ಸೇರಿದ ಕೆಂಗ್ರೆನಾಲಾದ ಹಳೆಯ ಕಬ್ಬಿಣದ ಪೈಪ್ಗಳು ಕಳವು ಮಾಡಿರುವ ತಪ್ಪಿತಸ್ಥರನ್ನು ಎಷ್ಟೇ ಪ್ರಭಾವಶಾಲಿ ಇದ್ದರೂ ಅಂತವರನ್ನು ಕೂಡಲೇ ಬಂಧಿಸಬೇಕು, ಶಿರಸಿ ನಗರಸಭೆಗೆ ಬಂದ ಕಳಂಕವನ್ನು ನಿಮ್ಮಿಂದ ಕೊನೆಗಾಣಿಸಬೇಕೆಂದು ಆಗ್ರಹಿಸಿ ಮನವಿ ಸಲ್ಲಿಸಿದರು. ಈ ವೇಳೆ ನಗರಸಭಾ ಅಧ್ಯಕ್ಷೆ ಶರ್ಮಿಳಾ ಮದನ್ಗಿರಿ, ನಗರಸಭಾ ಉಪಾಧ್ಯಕ್ಷ ರಮಾಕಾಂತ್ ಭಟ್, ನಗರಸಭಾ ಮಾಜಿ ಅಧ್ಯಕ್ಷರಾದ ಗಣಪತಿ ನಾಯ್ಕ್, ಮಾಜಿ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ನಂದನ್ ಸಾಗರ್, ವೀಣಾ ಶೆಟ್ಟಿ, ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ, ರವಿಚಂದ್ರ ಶೆಟ್ಟಿ, ದೀಪಾ ತಳವಾರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಎಂತೆಂತೋ ನೀವು ಇವು ಈ- ಏನು ಆ ಕಳ್ಳತನ ಮಾಡಿದವರು ಇರ್ಲಿ, ಒಂದು ಕೊಲೆ ಮಾಡಿದವರು ಇರ್ಲಿ, ಅವ್ರನ್ನ ಭೇದಿಸಲು ಯಶಸ್ವಿಯಾಗಿದ್ದೀರಿ. ಹಾಗಾಗಿ ಇದನ್ನು ನೀವು ಆದಷ್ಟು ಲಘು ಯಶಸ್ವಿ ಮಾಡ್ತೀರಿ ಅಂತ ಹೇಳಿ ನಾವು ಸಿರ್ಸಿ ನಗರ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಮತ್ತು ಸಮಸ್ತ ನಗರಸಭಾ ಸದಸ್ಯರು ಮತ್ತು ಸಮಸ್ತ ಸಿರ್ಸಿ ನಾಗರಿಕ ಪರವಾಗಿ ನಾವು ತಮ್ಮಲ್ಲಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಯಾಕೆ ಕೇಳಿದ್ರೆ ಮುಂದೊಂದು ದಿನ ಇದು ಮತ್ತೆ ನೀವು ಹೀಗೆ ಸ್ವಲ್ಪ ಡಿಲೇ ಆಗ್ತಾ ಹೋದ್ರೆ ಮುಂದೊಂದು ದಿನ ನಾವು ಸ್ವಲ್ಪ ಉಗ್ರವಾದ ಒಂದು ಹೋರಾಟ ಮಾಡ್ಬೇಕಾಗ್ತದೆ. ಯಾಕೆ ಕೇಳಿದ್ರೆ ನೀವು ಹೇಳ್ದಂಗೆ ಒಂದು ಕಪ್ಪು ಚುಕ್ಕೆ ಬಂದ್ಬಿಟ್ರೆ ನಮ್ಮ ನಗರಸಭೆ, ಅದನ್ನ ಹೋಗಲಾಡಿಸ್ಬೇಕಂತ ಹೇಳಿ ನಾನು ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೇನೆ. ಮತ್ತು ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ಎಲ್ಲ ನಗರಸಭೆ ಸದಸ್ಯರು ಸಿರ್ಸಿ ನಗರದ ಪರವಾಗಿ ತಾವು ಒಂದು ಮನವಿ ಕೊಡ್ತಾ ಇದ್ದೇವೆ. ಇದು ಆದಷ್ಟು.
ಭಾರತ್ ಮಾತಾ ಕಿ ಜೈ. ಭಾರತ್.
Kadamba News 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.